ಈ ಒಂದು ಔಷಧಿ ಸಾವಿರಾರು ಜನರ ಜೀವನ ಉಳಿಸಿದೆ. ಯಾಕಂದ್ರೆ ಈ ಒಂದು ಔಷಧಿಗೆ ಸುಮಾರು ಹದಿನೈದರಿಂದ ಇಪ್ಪತ್ತು ಗಿಡಮೂಲಿಕೆಗಳು ಹಾಕಿದ್ದಾರೆ. ಸುಮಾರು ಇಪ್ಪತ್ತರಿಂದ ಮೂವತ್ತು ಕಾಯಿಲೆಗಳಿಗೆ, ಏನು ಇವತ್ತು ಈ ಲಿವರ್ ಪ್ರಾಬ್ಲಮ್ ಇಂದ ಬರುವಂತ ಸಮಸ್ಯೆಗಳಿಗೆ ಈ ಔಷಧಿಗಳು ಸಾಕು. ಎಲ್ಲವೂ ಕೂಡ ಹೇಳಬೇಕು ಅಂದ್ರೆ ಮಂಜಿಷ್ಟ ಆಗಿರ್ಬೋದು, ಲೋದ್ರ ಆಗಿರ್ಬೋದು, ಕದಿರ ಆಗಿರ್ಬೋದು, ಹರಿದ್ರ ಹರಿದ್ರ ಅಂತ ಏನ್ ಕರಿತೀವಿ, ಹಂಗೆ ಕುಟುಕಿ ಕುಟುಕಿ ಆಗಿರ್ಬೋದು, ಬಾಕುಚಿ ಆಗಿರ್ಬೋದು, ಕಚೋರ, ಆಮ್ಲ ಅಂದ್ರೆ ಬೆಟ್ಟದ ನೆಲ್ಲಿಕಾಯಿ, ಹಾಗೆ ಭೂಮಿ ಆಮ್ಲ, ನೀಮ್, ಗುಡುಚಿ ಅಂದ್ರೆ ಅಮೃತ ಬಳ್ಳಿ, ಈ ತರ ಅನೇಕ, ಹಾಗೆ ಬೆಳ್ಳುಳ್ಳಿ ಕೂಡ, ಗಾರ್ಲಿಕ್ ಕೂಡ ಇದೆ. ಯಾರಿಗೆ ಫ್ಯಾಟಿ ಲಿವರ್ ಆಗುತ್ತೆ, ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ, ಹಾಗೆ ಇಂಡೈಜೆಷನ್ ಆಗಿರ್ಬೋದು, ಟ್ರೈಗ್ಲಿಸರೈಡು ಜಾಸ್ತಿ ಆಗುವಂಥದ್ದು, ಹಾಗೆ ಆಲ್ಕೋಹಾಲ್ ಸೇವನೆಯಿಂದ ಏನು ಲಿವರ್ ಸಿರೋಸಿಸ್ ಆಗಿರ್ಬೋದು, ಲಿವರ್ ಡ್ಯಾಮೇಜ್ ಆಗಿರ್ಬೋದು, ಹಾಗೆ ಬೊಜ್ಜಿನ ಸಮಸ್ಯೆ, ಬಾಡಿ ವೆಯ್ಟ್ ಇನ್ಕ್ರೀಸ್ ಆಗುವಂಥದ್ದು, ಅಂದರೆ ಹೊರಗಡೆ ತಿನ್ನುವಂಥ ಎಣ್ಣೆ ಪದಾರ್ಥದಿಂದ ಇವತ್ತು ನಮಗೆ ಬೊಜ್ಜು ಜಾಸ್ತಿ ಆಗ್ತಾ ಇದೆ.
ಜಾಂಡೀಸ್.
ಸೊ ಅದಕ್ಕೆ ಹಾಗೆ ಗಾಲ್ ಬ್ಲಾಡರ್ ಸ್ಟೋನ್ಗಂತೂ ಬಹಳಷ್ಟು ಉಪಯೋಗ ಇದೆ ಇದರಿಂದ. ಹಾಗೆ ಹಾರ್ಟ್ ಬ್ಲಾಕೇಜಸ್ ಕೂಡ ತೆಗೆಯುತ್ತೆ, ಕಂಪ್ಲೀಟ್ ಬ್ಲಡ್ ಪ್ಯೂರಿಫೈ ಅಂತ ಹೇಳ್ಬೋದು. ಸ್ಕಿನ್ ಅಲರ್ಜಿ ಅಂದ್ರೆ ಚರ್ಮ ರೋಗದ ಸಮಸ್ಯೆ, ಇಚಿಂಗು ಕಡ್ತಕ್ಕೆಲ್ಲ ಆಗುತ್ತೆ. ಹಾಗೆ ಬಿ ಪಿ ಇರೋರು ಮುಂಚೆನೆ ಬಳಸೋದ್ರಿಂದ ಸ್ಟ್ರೋಕ್ ಆಗ್ದಂಗೆ ನೋಡ್ಕೋಬಹುದು. ವೀಕ್ಷಕರೇ, ಯಾರಿಗೆಲ್ಲ ಈ ಔಷಧಿ ಅವಶ್ಯಕತೆ ಇದೆ, ಯಾರಿಗೆಲ್ಲ ಈ ಸಮಸ್ಯೆ ಇದೆ, ಖಂಡಿತ ನನ್ನ ವಾಟ್ಸಪ್ ನಂಬರ್ಗೆ ಫ್ಯಾಟೋಸೆಟ್ ಮತ್ತೆ ಆರೋಗ್ಯ ವೃದ್ಧಿ ವಟ್ಟಿ ಅಂತ ಮೆಸೇಜನ್ನು ಮಾಡಿ. ಇದನ್ನು ತಲುಪಿಸುವಂಥ ವ್ಯವಸ್ಥೆ ನಾವು ಮಾಡ್ತೇವೆ. ಧನ್ಯವಾದ.